ಕೃಷ್ಣ ನಾಯಕ್.
ಬಿಜೆಪಿ ಸರ್ಕಾರದಾಗ ಹದಿನೈದರಿಂದ ಹದಿನೇಳು ಎಸ್ ಸಿ ಅವರಿಗೆ ಮತ್ತೆ ಮೂರರಿಂದ ಏಳು ಏಳು ಎಸ್ ಟಿ ಅವರಿಗೆ ಮಾಡಿದ್ದು ಗೊತ್ತೇ ಇತ್ತು. ಈಗ ಅಧ್ಯಕ್ಷರೇ, ಲಂಬಾಣಿ ಬೋವಿ ಕೊರ್ಮ ಕೊರ್ಚ ಅವರಿಗೆ ನಾಲ್ಕೂವರೆ, ಎಡಗೈ ಸಮಾಜದವರಿಗೆ ಆರು, ಬಲಗೈ ಸಮಾಜದವರಿಗೆ ಐದೂವರೆ ಮತ್ತು ಇತರರಿಗೆ ಒಂದು ಅಂತೇಳಿ ಮಾಡಿದ್ರು. ಮಾಡಿದ ಮೇಲೆ ಚುನಾವಣೆಗೆ ಹೋಗಿದ್ವಿ. ಚುನಾವಣೆಯಲ್ಲಿ ಯಾವ ರೀತಿ ನಮ್ಮ ಲಂಬಾಣಿ ಬೋವಿ ಕೊರ್ಮ ಕೊರ್ಚ ಸಮಾಜದವರು ಯಾವ ರೀತಿ ಬಿಜೆಪಿ ಪಕ್ಷದವ್ರನ್ನ ವಿರೋಧ ಮಾಡಿದ್ರು ಅಂತೇಳಿ ಗೊತ್ತಿದೆ ಇದೆ ಅಧ್ಯಕ್ಷರೇ. ಜೊತೆಯಲ್ಲಿ ಸದಾಶಿವ ಆಯೋಗದಾಗ ಈ ಹಿಂದೆ ಮೂರ್ ಪರ್ಸೆಂಟ್ ಏನ್ ಮಾಡಿದ್ರು ಅದಕ್ಕೆ ಇಡೀ ರಾಜ್ಯ ತುಂಬಾ ವಿರೋಧ ಮಾಡಿ ತುಂಬಾ ದೊಡ್ಡ ದೊಡ್ಡ ಹೋರಾಟಗಳು ಆದ್ವು ಅಧ್ಯಕ್ಷರೇ. ಈಗೇನಾಗಿದೆ ಅಧ್ಯಕ್ಷರೇ, ಈಗ ಟೋಟಲ್ ಲಂಬಾಣಿ ಬೋವಿ ಕೊರ್ಮ ಕೊರ್ಚಕ್ಕೆ ಮತ್ತು ಅಲೆಮಾರಿಗೆ ಐದು ಪರ್ಸೆಂಟ್ ಅಂತ ಹೇಳಿ ತಂದ್ರು. ಈಗ ಆ ಐದರಲ್ಲಿ ಒಂದು ಪರ್ಸೆಂಟ್ ಅಲೆಮಾರಿ ಮತ್ತು ಇತರೆ ಬುಡ ಸಮಾಜದವರಿಗೆ ಅಂತೇಳಿ ಹೇಳಿದ್ದಾರೆ. ಸಂತೋಷ ಅಧ್ಯಕ್ಷರೇ, ಕೊಡ್ಲಿ ಒಂದ್ ಒಂದ್ ಪರ್ಸೆಂಟ್. ಈಗ ಲಂಬಾಣಿ ಬೋವ ಬೋವಿ ಕೊರ್ಮ ಕೊರ್ಚಕ್ಕೆ ಎಷ್ಟು ಉಳಿತು? ನಾಲ್ಕು ಪರ್ಸೆಂಟ್. ಆ ಐವತ್ತೊಂಬತ್ತು ಮತ್ತೆ ಈ ನಾಲ್ಕು ಅರವತ್ಮೂರು ಜಾತಿ ಮತ್ತೆ ಈ ನಾಲ್ಕು ಪರ್ಸೆಂಟಿಗೆ ಕಾಂಪಿಟೇಷನ್ ಮಾಡಿದ್ರೆ ನಾಳೆ ಅವರು ಒಂದ್ ಪರ್ಸೆಂಟ್ ತಗೊಳ್ತಾರೋ ಎರಡ್ ಪರ್ಸೆಂಟ್ ತಗೊಳ್ತಾರೋ ಗೊತ್ತಿಲ್ಲ. ಒಂದ್ ಪರ್ಸೆಂಟ್ ತಗೊಂಡ್ರೆ ಲಂಬಾಣಿ ಬೋವಿ ಕೊರ್ಮ ಕೊರ್ಚಕ್ಕೆ ಮೂರ್ ಪರ್ಸೆಂಟ್ ಉಳಿತು. ಅವ್ರೇನಾರ ಐವತ್ತೊಂಬತ್ತು ಜಾತಿಯವರು ಏನಾದ್ರು ಎರಡ್ ಪರ್ಸೆಂಟ್ ತಗೊಂಡ್ರೆ ಲಂಬಾಣಿ ಬೋವಿ ಕೊರ್ಮ ಕೊರ್ಚಕ್ಕೆ ಕೇವಲ ಎರಡ್ ಪರ್ಸೆಂಟ್ ಉಳಿತು. ಅಂದ್ರೆ ಸದಾಶಿವ ಆಯೋಗ ಏನು ಮೂರ್ ಪರ್ಸೆಂಟ್ ಹೇಳಿದ್ರು ಅದಕ್ಕಿಂತನೂ ಕಡಿಮೆ ಆಯ್ತು ಈ ಬಿಲ್ಲಲ್ಲಿ. ಹಾಗಾಗಿ ಅಧ್ಯಕ್ಷರೇ, ಇದ್ರ ಜೊತೆಯಲ್ಲಿ ನಮ್ಮ ಭಾಗದ ಕಡೆ ಎಡ ಸಮಾಜದವರು ಕೂಡ ತುಂಬಾ ಜನ ಇದ್ದಾರೆ. ಇವತ್ತು ಅನಕ್ಷತ್ರೆಯಲ್ಲಿ ಇವತ್ತು ಎಡ ಸಮಾಜ ಹಿಂದೆ ಇದೆ. ಇವತ್ತು ಪಿ ಯು ಸಿ ತೆರಗಡೆ ಪದವಿ ಪದವಿ ಆಮೇಲೆ ಸ್ನಾತಕೋತ್ತರ ಈ ವಸತಿಯಲ್ಲಿ ಎಲ್ಲದರಲ್ಲೂ ಕೂಡ ಎಡ ಸಮಾಜ ಹಿಂದೆ ಇದೆ. ಇವತ್ತು ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರದವ್ರನ್ನ ಎಡಗಡೆಯವ್ರು ಹೋಗಿ ಬಲಗಡೆಯವ್ರು ಹೋಗಿ ಅಂತೇಳಿ ಬಿಟ್ಟಿದ್ದೀರಿ. ನಾಳೆ ಇವತ್ತು ಶಕ್ತಿ ಇಲ್ಲದ ಎಡ ಸಮಾಜದ ಮೇಲೆ ಅವರು ಸವಾರಿ ಮಾಡಲ್ಲ ಅಂತೇಳಿ ಇದಕ್ಕೆ ಏನು ಗ್ಯಾರಂಟಿ ಇದೆ? ಒಂದು. ಎರಡನೇದು, ನಮಗೇನು ಐದು ಐದರಲ್ಲಿ ಒಂದ್ ಪರ್ಸೆಂಟ್ ತೆಗೆದ್ರೆ ನಾಲ್ಕು ಉಳಿತು. ಆ ನಾಲ್ಕರಲ್ಲಿ ಇವತ್ತು ಐವತ್ತೊಂಬತ್ತು ಜಾತಿಯವರು ಒಂದೆರಡು ಪರ್ಸೆಂಟ್ ತಗೊಂಡ್ರೆ ಒಂದು ಎರಡು ಪರ್ಸೆಂಟ್ ನಮಗೆ ಉಳಿತು. ಹಾಗಾಗಿ ಈ ಬಿಲ್ಲು ಇದು ನಮ್ಮ ಈ ಲಂಬಾಣಿ ಬೋವಿ ಕೊರ್ಮ ಕೊರ್ಚಕ್ಕೆ ಮರಣ ಶಾಸನ ಅಂತೇಳಿ ಯಾಕೆ ಆಗ್ಬಾರ್ದು? ಹಾಗಾಗಿ ದಯಮಾಡಿ ನಾನು ರಿಕ್ವೆಸ್ಟ್ ಮಾಡ್ಕೋದಷ್ಟೇ, ಇದನ್ನ ಪರಿಶೀಲಿಸಿ. ಲಂಬಾಣಿ ಬೋವಿ ಕೊರ್ಮ ಕೊರ್ಚಕ್ಕೆ ಬಿಜೆಪಿ ಸರ್ಕಾರ ಇದ್ದಾಗ ನಾಲ್ಕೂವರೆ ಪರ್ಸೆಂಟ್ ಹೇಳಿದ್ರು, ಅದಕ್ಕಿಂತ ಅಧಿಕ ತಗೊಂಡ್ಬರ್ಬೇಕು. ಈ ಹಿಂದೆ ಹೋರಾಟ ಮಾಡಿದಾಗ ನಮ್ಮ ಸಮಾಜದವ್ರಿಗೆ ಹೇಳಿದ್ರೆ ನಮ್ಮ ಸಮಾಜದವರು ನಂಬಕ್ ಒಪ್ಪಿ ನಂಬಕ ರೆಡಿ ಆಗಿದ್ದಿಲ್ಲ. ಅವ್ರು ಅದೇ ಹೇಳಿದ್ರು, ನಾವು ಇಡೀ ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ ಅವರಿಗೆ ನಾವು ಮತ ಹಾಕಿದ್ದೀವಿ, ಹಾಗಾಗಿ ನಮಗೆ ಅನ್ಯಾಯ ಮಾಡಲ್ಲ ಅಂತೇಳಿ ಅವರು ಇಷ್ಟು ಭರವಸೆ ಇಟ್ಕೊಂಡಿದ್ರು. ಇವತ್ತು ನಾಲ್ಕೂವರೆ ಪರ್ಸೆಂಟ್ ಇದ್ದಿದ್ದು ಐದು ಮಾಡ್ತಾರಂತಂದ್ರೆ ಇವತ್ತು ನಾಲ್ಕಲ್ಲ ಮೂರ್ ಪರ್ಸೆಂಟ್ ತಗೊಂಡ್ಬಂದು ಅನ್ಯಾಯ ಮಾಡ್ತಿದ್ದಾರೆ ಅಧ್ಯಕ್ಷರೇ. ಹಾಗಾಗಿ ಇದನ್ನ ಇನ್ನೊಂದು.